ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋ ಮಿಥುನ ರಾಶಿಯವರ ಗುಣ ಸ್ವಭಾವ, ಆರೋಗ್ಯ, ಹಣಕಾಸು, ಉದ್ಯೋಗದ ಬಗ್ಗೆ ಆಗಿದ್ದು, ಯಾರದೆಲ್ಲ ಹೆಸರು ಕ, ಕಿ, ಕು, ಘ, ನ್ಯ, ಛ, ಕೆ, ಕೋ, ಹ ಅಕ್ಷರಗಳಿಂದ ಆರಂಭ ಆಗತ್ತೋ ಅವರೆಲ್ಲ ಮಿಥುನ ರಾಶಿಯವರಾಗಿರ್ತಾರೆ. ಈ ಮಿಥುನ ರಾಶಿ ವಾಯುತತ್ವ ರಾಶಿ, ದ್ವಿಸ್ವಭಾವ ರಾಶಿಯಾಗಿದ್ದು ಬುಧ ಗ್ರಹ ಈ ರಾಶಿಯ ಅಧಿಪತಿ. ಬುಧ ಈ ರಾಶಿಯ ಅಧಿಪತಿಯಾಗಿರೋದ್ರಿಂದಾಗಿ ಈ ರಾಶಿಯ ಜನರು ಉತ್ತಮ ಮಾತುಗಾರರಾಗಿರ್ತಾರೆ. ಸೊ ಹಾಗಾಗಿನೇ ಅವರು ತ ಎಲ್ಲೇ ಹೋದ್ರೂ ತಮ್ಮ ವಾಕ್ಚಾತುರ್ಯದಿಂದ ಎಲ್ಲರನ್ನೂ ಬಹುಬೇಗ ತಮ್ಮೆಡೆಗೆ ಆಕರ್ಷಿಸ್ಕೊಳ್ತಾರೆ. ಇವರು ಹಾಸ್ಯಾಸ್ಪದವಾಗಿ ಮಾತನಾಡುವ ಒಂದು ಕಲೆಯನ್ನು ಹೊಂದಿರ್ತಾರೆ. ಮಿಥುನ ರಾಶಿ ದ್ವಿಸ್ವಭಾವ ರಾಶಿ ಆಗಿರೋದ್ರಿಂದಾಗಿ ಈ ರಾಶಿಯವರು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಏಕಾಗ್ರತೆಯಿಂದ ತೆಗೆದುಕೊಳ್ಳೋದು ಸ್ವಲ್ಪ ಕಷ್ಟ. ಎರಡು ರೀತಿಯಲ್ಲಿ ಇವರು ಯೋಚಿಸ್ತಾರೆ, ಒಂದು ನೆಗೆಟಿವ್, ಇನ್ನೊಂದು ಪಾಸಿಟಿವ್, ಹೀಗೆ ಎರಡು ರೀತಿಯಲ್ಲಿ ಯೋಚಿಸ್ತಾರೆ. ಅಂದರೆ ಇವಾಗ ಮತ್ತೆ ಇನ್ನೊಂದಂದರೆ, ಅವ್ರು ಯಾವುದಾದ್ರೂ ಒಂದು ಕೆಲಸ ಮಾಡ್ತಾಯಿದ್ರೆ ಅದು ಮುಗಿಯೋದಕ್ಕಿಂತ ಮುಂಚೆಯೇ ಮಧ್ಯದಲ್ಲಿ ಬೇರೆ ಇನ್ನೊಂದು ಕೆಲಸದ ಬಗ್ಗೆ ಯೋಚಿಸ್ತಾರೆ. ಯಾವಾಗಲೂ ಏನೋ ಒಂಥರ ಕಳವಳ, ಆತಂಕ ಮನಸ್ಥಿತಿಯನ್ನು ಸಹ ಈ ಮಿಥುನ ರಾಶಿಯವರು ಹೊಂದಿರ್ತಾರೆ. ಈ ರಾಶಿಯ ಜನರು ಸಾಮಾಜಿಕ ಜೀವಿಗಳು, ಯಾವಾಗಲೂ ಒಂಟಿಯಾಗಿರಲು ಬಯಸೋದಿಲ್ಲ. ಎಲ್ಲರೊಂದಿಗೂ ಎಲ್ಲೇ ಹೋದ್ರೂ ಬಹುಬೇಗ ಹೊಂದಿಕೊಳ್ಳುವ ಒಂದು ಸ್ವಭಾವವನ್ನು ಇವರು ಹೊಂದಿರ್ತಾರೆ. ಇನ್ನು ಕಲಿಕೆಗೆ ಸಂಬಂಧಿಸಿದಂತೆ ಇವರು ಯಾವುದಾದ್ರೂ ವಿಷಯಗಳನ್ನು ಕಲೀಲಿಕ್ಕೆ ಪ್ರಯತ್ನ ಪಟ್ಟರೆ ಬೇಗನೆ ಅರ್ಥ ಮಾಡ್ಕೊಳ್ತಾರೆ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇವರು ನರಗಳಿಗೆ ಸಂಬಂಧಪಟ್ಟಂತಹ ತೊಂದರೆಗಳನ್ನು ಅನುಭವಿಸ್ತಾರೆ. ನೆಕ್ಸ್ಟು ಮಿಥುನ ರಾಶಿಯವರ ಉದ್ಯೋಗದ ಬಗ್ಗೆ ನೋಡೋದಾದರೆ, ಇವರು ಬಿಸ್ನೆಸ್ ಫೀಲ್ಡ್ನಲ್ಲಿ ಹೋದರೆ ಬಹುಬೇಗ ಸಕ್ಸಸ್ಸನ್ನು ಕಾಣ್ತಾರೆ. ಅಲ್ಲದೆ ಈ ಮಿಥುನ ರಾಶಿಯವರು ಟೀಚಿಂಗ್ ಫೀಲ್ಡ್ನಲ್ಲಿ ಸಹ ಹೋಗಬಹುದು. Scientist, research field, doctors, accounts and finance, ಭಾಷಣಕಾರರು, ಬರಹಗಾರರು ಹಾಗೂ ಲಾಯರ್ಸ್ ಈ ಕ್ಷೇತ್ರಗಳಲ್ಲಿ ಇವರು ಕೆಲಸವನ್ನು ಮಾಡೋದ್ರಿಂದ ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಯಶಸ್ಸನ್ನು ಇವರು ಕಾಣಬಹುದು. ಜೊತೆಗೆ ಉತ್ತಮ ಸಲಹೆಗಾರರಾಗಿಯೂ ಸಹ ಇವರು ಕೆಲಸವನ್ನು ಮಾಡಬಹುದು. ಇವರು ಒಂದಕ್ಕಿಂತ ಹೆಚ್ಚು ಕೆಲಸಗಳನ್ನು ಮಾಡುವ ಸಾಮರ್ಥ್ಯ ಹೊಂದಿರೋದ್ರಿಂದಾಗಿ ಇವರು ಜೀವನದಲ್ಲಿ ಉತ್ತಮ ಹಣ ಗಳಿಕೆಯನ್ನು ಮಾಡಬಹುದು. ಅಲ್ಲದೆ ಈ ಮಿಥುನ ರಾಶಿ ದ್ವಿಸ್ವಭಾವ ರಾಶಿಯಾಗಿರೋದ್ರಿಂದಾಗಿ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಆಲೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ತಕ್ಕಂಥದ್ದು ಒಳ್ಳೆಯದಾಗಿರತ್ತೆ. ಇದರಿಂದ ಹಣಕಾಸು ವಿಚಾರದಲ್ಲಿ ಬರ್ತಕ್ಕಂತಹ ನಷ್ಟಗಳನ್ನು ಸರಿದೂಗಿಸಲಿಕ್ಕೆ ಸಹಾಯ ಆಗತ್ತೆ. ಇದಿಷ್ಟಾಗಿತ್ತು ಮಿಥುನ ರಾಶಿಯ ಬಗೆಗಿನ ಕಿರು ಮಾಹಿತಿ. ಧನ್ಯವಾದಗಳು.